ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕನ್ನಡಿಗ ಅಪ್ಪು. ಇವತ್ತು ಒಂದು ವೈರಿಂಗ್ ಇತ್ತು, ವೈರಿಂಗ್ ಶುರು ಮಾಡಿದ್ದೀನಿ. ವೈರಿಂಗಲ್ಲಿ ಏನಪ್ಪ ಅಂದರೆ ಇವತ್ತೊಂದು ಮಾಹಿತಿ ಹಂಚ್ಕೋಬೇಕು ಅನಿಸ್ತು, ಹಂಚ್ಕೊಳ್ಳಿ.
ಯಾವಾಗಲೂ
ಬಳಸೋದು ಪಾಲಿಕಾಬ್, ವಿ ಗಾರ್ಡು ಯಾವ ಬಳಸ್ತೀವಿ. ಇಲ್ಲಿ ಏನಾಗಿದೆ ಅಂದರೆ ನಾವು KEI K ವೈರ್ನ ಬಳಸ್ತಾ ಇದ್ದೀವಿ. ಇದರಲ್ಲಿ ತುಂಬ ಬೆನಿಫಿಟ್ಸ್ ಇದೆ. ಕೆ ಬೆನಿಫಿಟ್ಸ್ ಅಂದರೆ ನೀವು 10 ಚದ್ರ ಮನೆಗೆ ವೈರಿಂಗ್ ಮಾಡಿಸ್ತಾ ಇರೋನು ವೈರಿಂಗ್ ಫುಲ್ಲು KEI full ಒಂದು ಸ್ವಲ್ಪ ಬೇರೆ ಕಂಪ್ನಿ ವೈರ್ ಇಲ್ದೇನೆ ಇದೇ ಕಂಪ್ನಿ ವೈರ್ ಇದ್ದೇನೆ ನಿಮಗೆ ವೈರಿಂಗ್ ಪ್ರಾಬ್ಲಮ್ ಆಗಿ ಏನಾರು ಶಾರ್ಟ್ ಸರ್ಕ್ಯೂಟ್ ಆಗಿ ಏನಾರು ಆದ್ರೂ 10 ವರ್ಷ ವೈರಿಂಗ್ ಇನ್ಸೂರೆನ್ಸ್ ಇರುತ್ತೆ.
ಏನಪ್ಪ
ಅಷ್ಟೇ ಅಲ್ಲದೆ ಪ್ರತಿಯೊಂದು ಬಾಕ್ಸಲ್ಲೂ ಕೂಡ ಎಲೆಕ್ಟ್ರಿಷಿಯನ್ ಕೂಪನ್ ಅನ್ನೋದು ಬಿಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ವೈರು ತುಂಬ ಸ್ಮೂತ್ ಆಗಿದೆ. ವೈರಿಂಗ್ ಮಾಡೋಕ್ಕೆ ಯಾವುದೇ ಥರ ಹಿಂಸೆ ಅನಿಸಲ್ಲ. ಸುಮಾರಷ್ಟು ಮನೆ ಓನರ್ಗಳಿಗೆ ಒಂದು ಡೌಟ್ ಇರುತ್ತೆ, ಇದು 90 ಮೀಟ್ರ್ ಇದೆಯಾ, ಚೆಕ್ ಮಾಡೋದು ಹೆಂಗೆ ಅಂತ. ಅದಕ್ಕೂ ಕೂಡ ಈ ಕಂಪ್ನಿಯಲ್ಲಿ ಒಂದು ಆ್ಯಪ್ ಇದೆ. ಇದು ಯಾವುದೇ ಥರದ ಪ್ರಮೋಷನ್ ವೀಡಿಯೋ ಅಲ್ಲ, ನಾನು ಯೂಸ್ ಮಾಡ್ತಿದ್ದೆ, ನನಗೆ ತುಂಬ ಇಷ್ಟ ಆಯ್ತು ಈ ವೈರು, ಹಾಗಾಗಿ ಒಂದು ಮಾಹಿತಿ ಕೊಡುವ ಅಂದ್ಕೊಂಡಿದ್ದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ನನ್ನ ಅಕೌಂಟ್ ಫಾಲೋ ಮಾಡಿ. ಜೈ ಎಲೆಕ್ಟ್ರಿಕಲ್.